ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಯೋಜನಾ ಮಿತ್ರ ಚಾನೆಲ್ಗೆ ಸ್ವಾಗತ. ರೈತರಿಗೆ ಆಫರ್: ಟ್ರ್ಯಾಕ್ಟರ್, ಕೃಷಿ ಹೊಂಡಕ್ಕೆ 90% ಸಬ್ಸಿಡಿ. ಕೃಷಿ ಇಲಾಖೆಯ ಮುಖ್ಯ ಯೋಜನೆಗಳ ಪಟ್ಟಿ ಇಲ್ಲಿದೆ. ನಮಸ್ಕಾರ ರೈತ ಬಾಂಧವರೇ, ನೀವು ಕೃಷಿ ಮಾಡುತ್ತಿದ್ದೀರಾ? ಹೊಲಕ್ಕೆ ಟ್ರ್ಯಾಕ್ಟರ್ ಬೇಕಾಗಿದೆಯಾ? ಅಥವಾ ಕೃಷಿ ಹೊಂಡ ನಿರ್ಮಿಸಲು ಸಹಾಯಧನಕ್ಕಾಗಿ ಕಾಯುತ್ತಿದ್ದೀರಾ? ಹಾಗಾದರೆ ನಿಮಗೊಂದು ಸಿಹಿ ಸುದ್ದಿ. ಹೌದು ಸ್ನೇಹಿತರೆ, ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯು 2025-26ನೇ ಸಾಲಿನಲ್ಲಿ ರೈತರಿಗಾಗಿ ಭರ್ಜರಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಕೇವಲ ಬೀಜ, ಗೊಬ್ಬರವಲ್ಲದೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಯಂತ್ರೋಪಕರಣಗಳನ್ನು ಖರೀದಿಸಲು ಸರ್ಕಾರವೇ ನಿಮಗೆ ಹಣದ ನೆರವು ನೀಡುತ್ತಿದೆ. ಯಾವೆಲ್ಲ ಯೋಜನೆಗಳಿಗೆ ಎಷ್ಟು ಸಬ್ಸಿಡಿ ಸಿಗುತ್ತೆ, ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಹೌದು ಸ್ನೇಹಿತರೆ, ಮತ್ತು ನೀವೇನಾದರೂ ಹೊಸದಾಗಿ ನಮ್ಮ ಚಾನೆಲ್ಗೆ ಭೇಟಿ ನೀಡಿದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇದೇ ತರಹದ ಮಾಹಿತಿಗಾಗಿ. ಹೌದು ಸ್ನೇಹಿತರೆ. 1. ಟ್ರ್ಯಾಕ್ಟರ್ ಮತ್ತು ಕೃಷಿ ಯಂತ್ರಗಳಿಗೆ ಭರ್ಜರಿ ಸಹಾಯಧನ. ಕೃಷಿ ಕೆಲಸಕ್ಕೆ ಕೂಲಿಯಾಳುಗಳು ಸಿಗುತ್ತಿಲ್ಲವೇ? ಚಿಂತೆ ಬೇಡ. ಕೃಷಿ ಯಾಂತ್ರೀಕರಣ ಯೋಜನೆಯಡಿ ಯಂತ್ರಗಳನ್ನು ಖರೀದಿಸಲು ಸರ್ಕಾರ ಸಹಾಯ ಮಾಡುತ್ತಿದೆ. ಸಾಮಾನ್ಯ ರೈತರಿಗೆ 50%ರಷ್ಟು ಸಬ್ಸಿಡಿ. ಪರಿಶಿಷ್ಟ ಜಾತಿ ಪಂಗಡದ ರೈತರಿಗೆ ಬರೋಬ್ಬರಿ 90%ರಷ್ಟು ಸಬ್ಸಿಡಿ, ಗರಿಷ್ಠ 3 ಲಕ್ಷ ರೂವರೆಗೆ. ವಿಶೇಷ, 45 HP ಟ್ರ್ಯಾಕ್ಟರ್ಗೂ ಕೂಡ ಲಕ್ಷಗಟ್ಟಲೆ ಸಹಾಯಧನ ಲಭ್ಯವಿದೆ. 2. ಕೃಷಿ ಭಾಗ್ಯ ಮತ್ತು ನೀರಾವರಿ ಯೋಜನೆ. ನೀರಿಗೆ ಚಿಂತೆಯಿಲ್ಲ. ನೀರಿಲ್ಲದೆ ಬೆಳೆ ಒಣಗುತ್ತಿದೆಯೇ? ಕೃಷಿ ಭಾಗ್ಯ ಮತ್ತು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿ ಇಂದೇ ಅರ್ಜಿ ಹಾಕಿ. ಕೃಷಿ ಹೊಂಡ ಮತ್ತು ಪಂಪ್ ಸೆಟ್. ಹೊಂಡ ತೋಡಲು ಸೋಲಾರ್ ಅಥವಾ ಡೀಸೆಲ್ ಪಂಪ್ಸೆಟ್ ಅಳವಡಿಕೆಗೆ 92%ರವರೆಗೆ ಸಬ್ಸಿಡಿಯನ್ನು ರಾಜ್ಯ ಸರ್ಕಾರ ನೀಡುತ್ತಿದೆ. ತುಂತುರು ಹನಿ ನೀರಾವರಿ. ಹನಿ ಹನಿ ನೀರನ್ನು ಉಳಿಸಲು ಪೈಪ್ಲೈನ್ ಅಳವಡಿಕೆಗೆ 90%ರಷ್ಟು ಸಹಾಯಧನವನ್ನು ರಾಜ್ಯ ಸರ್ಕಾರ ನೀಡುತ್ತಿದೆ. ಬಡ್ಡಿಯಿಲ್ಲದೆ ಸಾಲ ಸೌಲಭ್ಯ, ಝೀರೋ ಇಂಟ್ರೆಸ್ಟ್ ಲೋನ್. ದುಡ್ಡಿಲ್ಲ ಎಂದು ಕೃಷಿ ನಿಲ್ಲಿಸಬೇಡಿ. ಸಹಕಾರ ಸಂಘಗಳ ಮೂಲಕ ರೈತರಿಗೆ ಭರ್ಜರಿ ಆಫರ್ ಇಲ್ಲಿದೆ. ಶೂನ್ಯ ಬಡ್ಡಿ, 0% ಇಂಟ್ರೆಸ್ಟ್, 5 ಲಕ್ಷ ರೂವರೆಗೆ ಅಲ್ಪಾವಧಿ ಸಾಲ. ಕಡಿಮೆ ಬಡ್ಡಿ, 3% ಇಂಟ್ರೆಸ್ಟ್, 15 ಲಕ್ಷ ರೂವರೆಗೆ ಮಧ್ಯಮಾವಧಿ ಸಾಲ. ಅಲ್ಲದೆ ಸರಿಯಾದ ಸಮಯಕ್ಕೆ ಸಾಲ ತೀರಿಸುವ ರೈತರಿಗೆ ಬ್ಯಾಂಕ್ ಬಡ್ಡಿಯಲ್ಲಿ ರಿಯಾಯಿತಿ ಕೂಡ ಸಿಗಲಿದೆ. 4. ಬೀಜ ಮತ್ತು ಕೃಷಿ ಸಂಸ್ಕರಣೆ ಘಟಕ. ಬಿತ್ತನೆ ಬೀಜ ರಿಯಾಯಿತಿ ದರದಲ್ಲಿ 50%ರಿಂದ 75ರಷ್ಟು ಉತ್ಕೃಷ್ಟ ಮಟ್ಟದ ಬೀಜಗಳು ಲಭ್ಯ. ಎಣ್ಣೆಗಾಣ ಮತ್ತು ಟಾರ್ಪಾಲಿನ್. ಕಟಾವಾದ ಬೆಳೆಯನ್ನು ರಕ್ಷಿಸಲು ಟಾರ್ಪಾಲಿನ್ ಮತ್ತು ಮೌಲ್ಯವರ್ಧನೆಗೆ ಎಣ್ಣೆಗಾಣ ಯಂತ್ರಗಳಿಗೂ 1 ಲಕ್ಷ ರೂವರೆಗೆ ಸಹಾಯಧನವಿದೆ. ಅರ್ಜಿ ಸಲ್ಲಿಸುವುದು ಎಲ್ಲಿ? ಈ ಎಲ್ಲಾ ಸೌಲಭ್ಯಗಳನ್ನು ಪಡೆಯಲು ನೀವು ಈ ಕೆಳಗಿನ ಕ್ರಮಗಳನ್ನು ಅನುಸರಿಸಿ. ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ. ಅಗತ್ಯ ದಾಖಲೆಗಳು: ಪಹಣಿ, RTC, Aadhaar card, bank passbook, ಜಾತಿ ಪ್ರಮಾಣಪತ್ರ, ಎಸ್ಸಿ ಎಸ್ಟಿ ಆಗಿದ್ದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಕೃಷಿ ಇಲಾಖೆಯ ಅಧಿಕೃತ ವೆಬ್ಸೈಟ್ ಅಥವಾ ಕೆ ಕಿಸಾನ್ ಪೋರ್ಟಲ್ ವೀಕ್ಷಿಸಿ.
ರೈತ ಬಾಂಧವರೇ, ಸರ್ಕಾರದ ಈ ಯೋಜನೆಗಳು ನಿಮ್ಮ ಅಭಿವೃದ್ಧಿಗಾಗಿಯೇ ಇವೆ. ಇಂದೇ ಅರ್ಜಿ ಸಲ್ಲಿಸಿ ಈ ಸೌಲಭ್ಯಗಳ ಲಾಭ ಪಡೆದುಕೊಳ್ಳಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಾವು ಭಾವಿಸಿದ್ದೇವೆ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.